ಶಿವನ್ ಕರ್ಕೊಂಬಂದ್ಬಿಟ್ಟಿದ್ಯಾ? ಇಂಡಸ್ಟ್ರಿ ಕಾಸು ಹಾಕ ಮಾಡಿದೆ, ಈ ಪಿಕ್ಚರ್ ಇಷ್ಟು ಬಂತು ಅಂತ ಹೇಳಿ ಪ್ರಾಕ್ಟೀಸ್ ಮಾಡ್ತಿರ್ತೀನಿ. ಈಗ ಇಂಡಿಯಾ, ನಮ್ಮ ದೇಶದಲ್ಲಿ ಇದ್ರಲ್ಲಿ ಟೂರಲ್ಲಿ.
ಬನ್ನಿ ಕೀರ್ತಿ.
Thank you. Beautiful song.
Thank you, thank you.
Beautiful song. ಓಪನಿಂಗೇ it's like beautiful ಮಾ. All the best, all the best ಮಾ. ವಿನಯ್ ಹೇಳಿ.
ಇಲ್ಲ, ಫೋನ್ ಮಾಡಿದ್ರು.
Very nice, very nice song.
ಕೊಡ್ಲಾ?
Hi, ಎಲ್ರಿಗೂ ನಮಸ್ಕಾರ. ಈಗ ಒಂದು ಸಾಂಗ್ ನೋಡಿದೆ ನಮ್ಮ ವಿನಯ್ ರಾಜ್ಕುಮಾರ್ ಅವ್ರದ್ದು ಬ್ಯೂಟಿಫುಲ್ ಸಾಂಗ್, ಅಂದೊಂದಿತ್ತು ಕಾಲ ಸಿನಿಮಾದ ಸಾಂಗು, ಮುಂಗಾರು ಮಳೆಯಲ್ಲಿ ತಂದಲ್ಲೇ ನೀನಿಲ್ಲಿ ಪ್ರೀತಿಯ ಮುನ್ಸೂಚನೆ ಅಂತ. I think ಇತ್ತೀಚೆಗೆ ನಾನು ಕೇಳಿರೋ ಸಾಂಗಲ್ಲಿ this is one of the best song. Raghavendra ಅಂತ ಹೊಸ ಮ್ಯೂಸಿಕ್ ಡೈರೆಕ್ಟ್ರು ಕಂಪೋಸ್ ಮಾಡಿರೋದು, ಸಿದ್ ಅವರು ಹಾಡಿರೋದು, ಆ್ಯಂಡ್ ಕೀರ್ತಿ ಅಂತ ಡೈರೆಕ್ಟ್ರು, ಸುರೇಶ್ ಪ್ರೊಡ್ಯೂಸರು. I think ಇದು ಆ ಮ್ಯೂಸಿಕ್ ಡೈರೆಕ್ಟ್ರಿಗೆ ಇಲ್ಲ ಡೈರೆಕ್ಟ್ರು ಎಕ್ಸ್ಪ್ಲೈನ್ ಮಾಡಿದ್ದ ಇಲ್ಲ ಮ್ಯೂಸಿಕ್ ಡೈರೆಕ್ಟ್ರಿಗೆ ಬಂದಿದ್ದ, ಆ್ಯಂಡ್ ಲಿರಿಕ್ಸ್ ಆಗಲಿ ಆ್ಯಂಡ್ ಎವ್ರಿಥಿಂಗ್ ಭಾಳ ಚೆನ್ನಾಗಿ ಕಾಣಿಸ್ತಾ ಇದೆ. ಅದು ಕೇಳಿದ ತಕ್ಷಣ ನಂಗೆ ಭಾಳ ಖುಷಿ ಆಯಿತು. ಆ ಮುಂಗಾರು ಮಳೆ ಸಿನಿಮಾ ನಮ್ಮದು ಅಂತಲ್ಲ, the pattern ಅದು ಹೇಗೆ ಟೇಕ್ ಆಫ್ ಆಯಿತು, ಆ ಸಾಂಗು, ಆ ರಿದಮ್ಮು ವೆರಿ ನೈಸ್, ತುಂಬ ಚೆನ್ನಾಗಿದೆ ಈ ಸಾಂಗು. ಆ್ಯಂಡ್ ಈ ಸಾಂಗ್ನ ರಿಲೀಸ್ ಮಾಡಿದ್ದೀನಿ, ನಿಮಗೂ ಕೂಡ ಭಾಳ ಇಷ್ಟ ಆಗುತ್ತೆ, ಎಲ್ಲ ಆಡಿಯನ್ಸ್ಗೂ ಕೂಡ. ಸಿನಿಮಾಗೆ ಒಳ್ಳೇದಾಗಲಿ ಆ್ಯಂಡ್ ಆಲ್ಬಮ್ಗೆ ತುಂಬ ತುಂಬ ಒಳ್ಳೇದಾಗಲಿ. ಆಲ್ the best ತಂಡಕ್ಕೆ.
ಇಲ್ಲ, ಸ್ಟಿಲ್ ತಂದಿಲ್ಲ.
ಅದನ್ನು ಡಿಜಿಟಲ್ ಮಾಡ್ಕೊಡ್ತೀನಿ.